ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಂ ಭಕ್ತಿಗೆ ಮೂಲಂ, ಬಸವಂ ಕಾಲಂಗೆ ಕಾಲನನುಪಮಶೀಲಂ, ಬಸವಂ ಜಂಗಮಲೋಲಂ, ಬಸವ ರಕ್ಷಿಪುದನ್ನ ಸಂಗನ ಬಸವ, ಬಸವ ರಕ್ಷಿಪುದನ್ನ ಸಂಗನ ಬಸವ. ಪಾಲ್ಕುರಿಕೆಯ ಸೋಮನಾಥ ಬರೆದಂಥ ತೆಲುಗಿನ ಬಸವ ಪುರಾಣದಲ್ಲಿ ಇರತಕ್ಕಂಥ ಈ ಅಂಶಗಳನ್ನು ಮಾತೆ ಮಹಾದೇವಿ ತಾಯಿಯವರು ಸಂಪೂರ್ಣವಾಗಿ ತಮ್ಮ ಜೀವಿತದ ಉದ್ದಕ್ಕೂ ಕೂಡ ಅದನ್ನು ಸಭೆ ಬೆಳೆಸಿದರು. ಎಲ್ಲಿಯೂ ಕೂಡ ಬಸವಾದಿ ಶರಣರಿಗೆ ಅಪಚಾರವಾಗುವಂಥ ಕೃತ್ಯಗಳಿಗೆ ಅವರು ಒಳಗಾಗಲೇ ಇಲ್ಲ. ಯಾವ ಆಮಿಷಗಳಿಗೆ, ಐಷಾರಾಮಕ್ಕೆ ಅವರು ತಲೆದೂಗಿ ನಡೆಯಲಿಲ್ಲ. ಬಸವಣ್ಣವರ ದಾರಿಯನ್ನು, ಬಸವಣ್ಣವರು ಕಂಡ ಹೆದ್ದಾರಿಯನ್ನು ತಮ್ಮ ಜೊತೆಗೆ ಬಂದಿರುವಂತಹ ಎಲ್ಲ ಜನಗಳಿಗೂ ಆ ಹೆದ್ದಾರಿಯನ್ನು ಪರಿಚಯಿಸುತ್ತಾ ಮುನ್ನಡೆದೇ ಬಿಟ್ಟರು ಅವರು. ಅವರು ಎಲ್ಲರಂತಲ್ಲ, ಅವರು ಈ ಇಹ ಬದುಕಿನ ಸುಖದ ಸಂಪತ್ತಿಗೆಯಲ್ಲಿ ಓಲಾಡಬೇಕಂತಕ್ಕಂಥ ಮನಸ್ಸು ಅವರಿರಲಿಲ್ಲ. ಬಸವಣ್ಣವರಿಗಾಗಿ ತಮ್ಮ ಬದುಕನ್ನು ಅರ್ಪಿಸಿಕೊಂಡು ಬಿಟ್ಟರು ಅವರು. ಖಚಿತವಾಗಿ ಗೊತ್ತು, ಈ ಜೀವನ ಒಂದ್ಸಲ ಮತ್ತೊಂದ್ಸಲ ಹುಟ್ಟಿ ಬರೋದಲ್ಲ. ಇರುವ ಜೀವನವನ್ನು ಸಮರ್ಪಕವಾಗಿ ಬಸವಣ್ಣವರ ತತ್ವವನ್ನು ಪಸರಿಸುವುದಕ್ಕಾಗಿ ಜೀವಿಸಬೇಕಂತ ಗಟ್ಟಿಯಾದ ನಿರ್ಧಾರವನ್ನು ಮಾಡಿದರು. ಇದಕ್ಕೆ ಲಿಂಗಾನಂದ ಅಪ್ಪಗಳಂತೂ ಕೊಟ್ಟಂಥ ಸಹಾಯ ಸಹಕಾರವನ್ನು ಅವರೆಂದೂ ಬರಲಿಕ್ಕೆ ಸಾಧ್ಯ ಇಲ್ಲ. ಅವರು ಮಾತಾಜಿಯವರನ್ನ ರೂಪುಗೊಳಿಸಿದರು. ಹಾಗಾಗಿ ಮಾತಾಜಿ ಒಬ್ಬ ಲೇಖಕಿಯಾಗಿ ಕೂಡ ಬೆಳಲಿಕ್ಕೆ ಸಾಧ್ಯ ಆಯಿತು. ಅವರ ಹೆಪ್ಪಿಟ್ಟ ಹಾಲು, ತರಂಗಿಣಿ, ಅವರೇ ಬರೆದಂಥ ಹಲವಾರು ಹಾಡುಗಳು ನಿಜಕ್ಕೂ ಇವತ್ತಿಗೂ ಸಹಿತ ಜನಮನವನ್ನು ಸೂರೆಗೊಂಡಿವೆ. ಹೆಪ್ಪಿಟ್ಟ ಹಾಲು ಕೃತಿಯಂತೂ ಜನಗಳ ಮನಸ್ಸಿನೊಳಗೆ ಅಡಗಿರುವಂಥ ಮಾನಸಿಕ ದ್ವಂದ್ವಗಳನ್ನು ಆ ಕೃತಿ ಬಿಚ್ಚಿಡ್ತದೆ. ಬಹುಶಃ ಮನೋವಿಶ್ಲೇಷಕರು ಆ ಕೃತಿಯನ್ನು ನೋಡಿದರೆ ಬೆಚ್ಚಿ ಬೀಳ್ತಾರೆ. ಆ ರೀತಿ ಮನೋವಿಶ್ಲೇಷಣೆಯನ್ನು ಆ ಕೃತಿಯ ಉದ್ದಕ್ಕೂ ಅವರು ಮಾಡಿದ್ದಾರೆ. ತರಂಗಿಣಿಯ ಕೃತಿಯಲ್ಲಿ ಅಕ್ಕ ಮಹಾದೇವಿ ತಾಯಿಯ ಬದುಕಿನ ವಿಹಂಗಮ ನೋಟ ನಮಗೆ ಅಲ್ಲಿ ದಕ್ತದೆ. ಆ ಮೂಲಕ ವಚನಕಾರರ ವಚನ ಸಾಹಿತ್ಯದ ಆಶಯಗಳು ನಮಗೆ ಕಣ್ಣಿಗೆ ಕಟ್ಟುವಂತೆ ಅವರು ಚಿತ್ರಿಸಿಬಿಡ್ತಾರೆ. ಮಾತಾಜಿ ಎಲ್ಲರಂತಲ್ಲ. ಲೋಕದಂತೆ ಬಾರರು, ಲೋಕದಂತೆ ಬಾರರು, ಲೋಕದಂತೆ ಓಹರು, ಲೋಕದ ಜನ ಬಂದಂಗೆ ಬರೋದಿಲ್ಲ, ಲೋಕದ ಜನ ಹೊಂದಂಗೆ ಹೋಗೋದಿಲ್ಲ. ಲೋಕದಂತೆ ಹೋಗರು ನೋಡಯ್ಯ, ಲೋಕದಂಗೆ ಇರೋದಿಲ್ಲ. ಲೋಕದ ಜನ ಹೋಗ್ತಾರಲ್ಲ, ಲೋಕದ ಜನ ಹೋದಂಗೆ ಕೂಡ ಅವ್ರು ಹೋಗೋದಿಲ್ಲ. ಪುಣ್ಯದಂತೆ ಬಪ್ಪರು ಜ್ಞಾನದಂತೆ ಇಪ್ಪರು, ಪುಣ್ಯದಂತೆ ಬಪ್ಪರು ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಓಹರು ನೋಡಯ್ಯ. ಮುಕ್ತಿ ಅಂದಮೇಲೆ ಸತ್ ಮೇಲೆ ಸಿಗುವಂತಲ್ಲ, ಇರುವ ಬದುಕಿನಲ್ಲೇ ಮುಕ್ತಿಯನ್ನು ಕಾಣೋದು, ಮುಕ್ತತೆಯನ್ನು ಕಾಣೋದು, ಎಲ್ಲವುಗಳಿಂದ ಕಾಮ, ಕ್ರೋಧ, ಮೋಹ, ಮದ, ಮತ್ಸರಗಳಿಂದ ಮುಕ್ತಿಯನ್ನು ಹೊಂದುವುದು. ಆ ಮುಕ್ತಿಯನ್ನ ಸತ್ತ ಮೇಲೆ ಸಿಗ್ತಕ್ಕಂಥದ್ದಲ್ಲ, ಇರುವ ಜೀವನದಲ್ಲೇ ಆ ಮುಕ್ತಿಯನ್ನು ಕಾಣತಕ್ಕಂಥ ಮನಸ್ಥಿತಿ ಮಾತಾಜಿಯವರಿಗೆ ಬಂದಿತ್ತು. ಉರಿಲಿಂಗ ದೇವ ನಿಮ್ಮ ಶರಣನು ಉಪಮಾತೀತರು ಉಪಮಿಸಬಾರದು ಅಂತ ಹೇಳ್ತಾರಲ್ಲ, ಈ ನಮ್ಮ ನಡುವಿನೇ ಒಬ್ಬ ಶರಣಿಯಾಗಿ ಹೋದಂಥ ಮಾತಾಜಿಯವರನ್ನ ನೆನವಿದೆ ಒಂದು ಸೊಗಸು ಸೊಬಗು ಅಂತ ಹೇಳಿ ಅವರು ರಾಷ್ಟ್ರೀಯ ಬಸವ ದಳವನ್ನು ಕಟ್ಟಿದ್ರು ಲಿಂಗಾನಂದ ಅಪ್ಪಗಳ ಜೊತೆಗೂಡಿ. ಎಂಥ ಬಲಿಷ್ಠವಾದ ಸಂಘಟನೆ ಅದು. ಬಸವ ತತ್ವದ ಮೇಲೆ ಸಂಘಟನೆ ಕಟ್ಟಬೇಕಲ್ಲ, ಬೇರೆ ಬೇರೆ ಯಾವುದಾದ್ರೂ ರಾಜಕೀಯ ಉದ್ದೇಶಗಳಿಗಾಗಿ ಸಂಘಟನೆ ಕಟ್ಬೋದು, ಅಥವಾ ನೌಕರರ ಸಂಘಟನೆ ಕಟ್ಬೋದು, ಜಾತಿಯ ಸಂಘಟನೆಯನ್ನು ಕಟ್ಬೋದು. ನೀತಿಯ ಸಂಘಟನೆ ಕಟ್ಟೋದು ತುಂಬ ಸುಲಭವಾದ ಕೆಲಸ ಅಲ್ಲ. ಬಸವ ತತ್ವದ ಆಧಾರದ ಮೇಲೆ ಕಟ್ಟೋದಂದ್ರೆ ತುಂಬ ಕಷ್ಟದ ಕೆಲಸ. ಆ ಕಷ್ಟದ ಕೆಲಸವನ್ನ ತುಂಬ ಸಲೀಸಾಗಿ ಅವರು ಆಗ ಮಾಡಿದ್ರು. ಅವರು ಮನಸ್ಸು ಮಾಡಿದ್ರೆ ಆಗ ಶಾಲಾ ಕಾಲೇಜುಗಳನ್ನು ತೆರೆಯಬಹುದಾಗಿತ್ತು. ಅವರು ಮನಸ್ಸು ಮಾಡಿದೆ ನೂರಾರು ಇಂಜಿನಿಯರಿಂಗ್ ಕಾಲೇಜುಗಳನ್ನು ಮಾಡಬಹುದಾಗಿತ್ತು. ಹಣವನ್ನು ಮಾಡ್ತಕ್ಕಂಥ ಈ ಮೆಡಿಕಲ್ ಕಾಲೇಜುಗಳನ್ನು ಕೂಡ ಅವರು ತೆರೆಯಬಹುದಾಗಿತ್ತು. ಆದರೆ ಅವ್ಯಾವಕ್ಕೂ ಅವರ ಮನಸ್ಸು ತೆರೆದುಕೊಳ್ಳಿಲ್ಲ. ಅವರ ಮನಸ್ಸು ತೆರೆದುಕೊಳ್ಳಂದ್ರೆ ಬಸವಣ್ಣನವರ ವಿಶ್ವವಿದ್ಯಾಲಯದ ಅನೇಕ ವಿಚಾರಗಳನ್ನು ಜನಮಾನಸಕ್ಕೆ ತಲುಪಿಸಬೇಕು, ಅವರಲ್ಲಿ ಅಮೂಲಾಗ್ರವಾದ ಬದಲಾವಣೆಯನ್ನು ಕಾಣಬೇಕು. ನೊಂದವರ, ಶೋಷಿತರ, ಮಹಿಳೆಯರ ಪರವಾದ ಧ್ವನಿ ಬಸವಣ್ಣವರ ವಚನ ಸಾಹಿತ್ಯದಲ್ಲಿದೆ. ಅದು ನಿಜಕ್ಕೂ ಹಬ್ಬವನ್ನುಂಟು ಮಾಡ್ತಂತ ಅವರಿಗೆ ಮನದಟ್ಟು ಮಾಡ್ಬೇಕನ್ನುವಂಥ ಒಂದು ಆಶಯ ಅವರೊಳಗಡೆ ಇತ್ತು. ಆರಂಭದಲ್ಲಿ ಇವರು ಶರಣಮೇಳ ಮಾಡುವಾಗ ಈ ಪಂಚ ಪೀಠಗಳು ಅವರಿಗೆ ಕೊಟ್ಟಿರುವ ಕಾಟ ಅಷ್ಟಿಷ್ಟಲ್ಲ. ಅವರು ಕಟ್ಟಿರುವ ಬ್ಯಾನರ್ಗಳನ್ನು ಹರಿದಾಕಿದ್ರು, ಟೆಂಟ್ಗಳನ್ನು ಅಸ್ತವ್ಯಸ್ತಗೊಳಿಸುವಂಥ ಹುನ್ನಾರಗಳನ್ನು ಅವರು ನಡೆಸಿದ್ರು. ಆ ಪ್ರಸಾದ ವ್ಯವಸ್ಥೆಯಲ್ಲಿ ಅವ್ಯವಸ್ಥೆ ಆಗುವಂತೆ ನೋಡಿಕೊಂಡ್ರು. ಆದರೆ ಅದ್ಯಾವುದಕ್ಕೂ ಲಿಂಗಾನಂದ ಅಪ್ಪಗಳ ಜೊತೆಗೂಡಿ don't care ಅಂತ ಮುನ್ನಡೆದು ಬಿಟ್ರು. ಆನೆ ನಡೆದ ದಾರಿ ಅಂತ ಹೇಳ್ತಾರಲ್ಲ, ಆನೆ ನಡೆದಂಥದ್ದೇ ಇವ್ರ ದಾರಿ ಆಯ್ತು, ಹೆದ್ದಾರಿ ಆಯ್ತು. ಎಲ್ಲ ಕಡೆ, ಕರ್ನಾಟಕದ ಎಲ್ಲ ಕಡೆ, ಹಳ್ಳಿ ಇರ್ಬೋದು, ಪಟ್ಟಣ ಇರ್ಬೋದು, ಜಿಲ್ಲಾ ಇರ್ಬೋದು, ಎಲ್ಲ ಮಟ್ಟಕ್ಕೂ, ಗ್ರಾಮೀಣ ಮಟ್ಟದಿಂದ ಜಿಲ್ಲಾ ಮಟ್ಟಗಳವರೆಗೂ ಕೂಡ ಪ್ರವಚನಗಳನ್ನು ಏರ್ಪಡಿಸಿದ್ರು, ಪ್ರವಚನಗಳನ್ನು ಮಾಡಿದರು. ಅದಷ್ಟಿಗೆ ತೃಪ್ತಿ ಆಗಲಿಲ್ಲ, ತಮ್ಮ ಜೊತೆಗೆ ಸಾಧಕ ಮತ್ತು ಸಾಧಕರಿಯನ್ನ ಹುಟ್ಟು ಹಾಕಿದ್ರು. ಅವರೆಲ್ಲರಿಗೂ ಬಸವ ತತ್ವದ ನೀರನ್ನ ಧಾರೆ ಎರೆದ್ರು ಅವರಿಗೆ. ಹಾಗಾಗಿ ಇಡೀ ನಾಡಿನ ತುಂಬ ಬಸವ ತತ್ವ ರಿಂಗೊಣಗೊಳ್ಳಿಕ್ಕೆ ಕಾರಣ ಆಗ್ತಾ ಇದೆ. ಇಲ್ಲದೇ ಇದ್ರೆ ಬಸವಣ್ಣವ್ರನ್ನ ನಾಲ್ಕು ಕಾಲು, ಎರಡು ಕೊಂಬು, ಒಂದು ಬಾಲಂತ ನೋಡುವಂಥ ದಿನಮಾನಗಳು. 3000ಕ್ಕೂ ಹೆಚ್ಚು ಮಠಗಳು ನಮ್ಮಲ್ಲಿವೆ ನಿಜ. ಆದರೆ ಯಾವ ಮಠಾಧೀಶರು ಕೂಡ ಈ ಯಾವ ಕೆಲಸಗಳನ್ನು ಮಾಡಲಿಲ್ಲ.
ಬದಲಾಗಿ ಇವರಿಗೆ ಖ್ಯಾತಿ ತೆಗೆದ್ರು. ನೀವ್ ಹೆಂಗೆ ಜಗದ್ಗುರು, ಮಹಿಳಾ ಜಗದ್ಗುರು ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿದಾಗ ಲಿಂಗಾನಂದ ಕೂಡ ಸೆಡ್ ಹೊಡೆದವರಿಗೆ, ಐದೇ ಮಂದಿ ಪಂಚಪೀಠಗಳಲ್ಲೋ ನಮ್ದು ಒಂದು ಪೀಠ ಮಾಡಕ್ ಬರ್ತದೆ, ಬಸವ ಧರ್ಮ ಪೀಠ ಅಂತ ಅಂತ ಅವರೇ ಜಗದ್ಗುರುಗಳಾದರು. ಇಲ್ಲ, ಮಹಿಳೆಯರು ಕೂಡ ನಮ್ಮಲ್ಲಿ ಸನ್ಯಾಸಿಗಳಾಗ್ಬೋದು, ಅವರು ಕೂಡ ಜಗದ್ಗುರುಗಳಾಗ್ಬೋದು, ಜಗದ್ಗುರುಗಳಾಗ್ಬೋದು ಅಂತ ಅನ್ನುವ ಒಂದು ಸೆಡವಿನ ಮಾತಿನ ಮೂಲಕ ಮಾತಾಜಿಯವರನ್ನ ಮಹಿಳಾ ಜಗದ್ಗುರು, ಶರಣರ ಪರವಾದಂಥ ನಿಲುವುಗಳನ್ನ ಹೇಳ್ತಕ್ಕಂಥ ಜಗದ್ಗುರು ಅಂತ ಒಂದು ಸ್ಥಾನವನ್ನ ಹುಟ್ಟು ಹಾಕಿದ್ರು. ಮೇಲಾಗಲೊಲ್ಲೆನು ಕೀಳಾಗಲೊಲ್ಲದೆ ಕೀಳಿಂಗಲ್ಲದ ಹೈಯನ್ನು ಕರುವಿದೆ. ಇದು ಅವ್ರಿಗೆ ಗೊತ್ತು, ಗೊತ್ತಿಲ್ಲ ಅಂತಲ್ಲ, ಅವ್ರಿಗೆ ಗೊತ್ತಿದ್ದು ಕೂಡ ಆ ಕೆಲಸವನ್ನು ಮಾಡಿದ್ರು. ಬ್ರಹ್ಮ ಪದವಿಯನ್ನೊಲ್ಲೆ, ವಿಷ್ಣು ಪದವಿಯನ್ನೊಲ್ಲೆ, ಮತ್ತಾವ ಪದವಿಯನ್ನೊಲ್ಲೆನಲ್ಲೆ ನೊಲ್ಲೆನಯ್ಯ ಅನ್ನುವುದು ಕೂಡ ಅವರಿಗೆ ಗೊತ್ತು. ಆದ್ರೂ ಕೂಡ ಅವರು ಜಗದ್ಗುರು ಆಗ್ಲಿಕ್ಕೆ ಬರೋದಿಲ್ಲ ಅಂತ ಹೇಳಿದ್ರಲ್ಲ, ಅವರ ಶೆಡ್ ಹೊಡೆದು ಮುಖ್ಯವಾಗಿ ಈ ಕೆಲಸವನ್ನು ಅವರು ಮಾಡಬೇಕಾಯ್ತು. ಸಂಪ್ರದಾಯಗಳನ್ನ ಅವರು ತುಳಿದು ನಿಂತರು. ಸಂಪ್ರದಾಯಗಳನ್ನ, ಮೌಢ್ಯಗಳನ್ನ, ಅಂಧಕಾರಗಳನ್ನ ಮೆಟ್ಟಿ ನಿಂತು ಈ ಕೆಲಸವನ್ನ ಆಗೋ ಮಾಡಿದ್ರು ಅವರು. ಮಾತಾಜಿಯವರು ಇವತ್ತು ನಮ್ಮ ನಡುವೆ ಇಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಅವರಿಗೆ ತುಡಿತಾ ಇದ್ರು. ಹಾಡಿದಡೆ ಎನ್ನೊಡೆಯನ ಹಾಡುವೆ, ಬೇಡಿದಡೆ ಎನ್ನೊಡೆಯನ ಬೇಡುವೆ, ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನೈಸುವೆ, ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನೈಸುವೆ, ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ ಕೂಡಲ ಸಂಗಮ, ದೇವನಿಗೆ ಸೆರಗೊಡ್ಡಿ ಬೇಡುವೆ, ದೇವನಿಗೆ ಸೆರಗೊಡ್ಡಿ ಬೇಡುವೆ, ಹಾಡುವೆ ಬೇಡುವೆ. ಅವರು ಏನೇ ಬೇಡಿದ್ರು, ಏನೇ ಹಾಡಿದ್ರು, ಬಸವಣ್ಣನವರ ಕುರಿತೇ ಬೇಡಿದ್ರು, ಬಸವಣ್ಣವರ ಕುರಿತೇ ಹಾಡಿದ್ರು. ಇದು ಅವರ ಬದ್ಧತೆ. ಹೊನ್ನಿನೊಳಗೊಂದೆರೆಯ, ಸೀರೆಯೊಳಗೊಂದೆಳೆಯ, ಇಂದಿಂಗೆ ನಾಳಿಂಗೆ ಬೇಕೆಂದನಾದಡೆ ಅಂತ ಹೇಳಿದ್ರಲ್ಲ, ಅದನ್ನು ಅವರು ಪರಿಪಾಲಿಸಿದರು. ತಮ್ಮ ಸಾವಿನ ಕೊನೆಯ ದಿನಗಳಲ್ಲೂ ಸಹಿತ ಸಂಸ್ಥೆಯ ದುಡ್ಡನ್ನ ತಮಗೆ ಮನ ಬಂದಂತೆ ಅದನ್ನು ವಿನಿಯೋಗ ಮಾಡಲಿಲ್ಲ. ಲಿಂಗಾಯತ ಧರ್ಮ ಸ್ವತಂತ್ರ ಆಗಿದೆ ಅಂತ ಪ್ರಥಮವಾದಂತಹ ಕೂಗನ್ನು ನೀಡಿದವರು ಮಾತಾಜಿಯವರು. ಆರೋಗ್ಯ ಕೊನೆ ಕೊನೆಗೆ ಆರೋಗ್ಯ ಅವರು ಸರಿ ಇರಲಿಲ್ಲ, ನಿಮೋನಿಯಕ್ಕೆ ತುತ್ತಾಗ್ತಿದ್ರು, ಅವರಿಗೆ ಅಲರ್ಜಿಗಳಿದ್ದು. ಆದರೂ ಕೂಡ ಅದನ್ನ ಛಲಬೇಕು ಶರಣಂಗೆ ಹಿಡಿದುದ ಬಿಡನೆಂಬ, ಛಲವಿಲ್ಲದವರ ಮೆಚ್ಚ ಕೂಡಲ ಸಂಗಮ ದೇವ ಅನ್ನುವ ರೀತಿಯಲ್ಲಿ ಛಲವನ್ನ ಹಿಡಿದು ಅವರು ದೆಹಲಿಗೆ ಹೋಗಿ ಬಂದರು. ಅಲ್ಲಿ ಆ ಸಂದರ್ಭದಲ್ಲಿ ಸರಿಯಾದ ವಾತಾವರಣ ಇರಲಿಲ್ಲ, ಆದರೂ ಕೂಡ ಅಂಥ ವಾತಾವರಣಕ್ಕೆ ಹೋಗಿ ಬಂದು ಮತ್ತಷ್ಟು ಕಾಯಿಲೆಗೆ ಗುರಿಯಾದರು. ಎಂಥ ಛಲ ನೋಡಿ ಅವರೊಳಗಡೆ. ಅದೇ ಸಂದರ್ಭದಲ್ಲಿ ಶರಣಮೇಳದಕ್ಕೆ ಅವರು ಭಾಗವಹಿಸಲೇಬೇಕಷ್ಟಿದ್ರೆ, ಆದರೆ ಆರೋಗ್ಯ ಇನ್ನೊಂದು ಕಡೆ ಕಾಡ್ತಾ ಇದೆ. ಆದರೂ ಛಲ ಒಳಗಡೆ ಶರಣಮೇಳವನ್ನು ಯಶಸ್ವಿಯಾಗಿ ನಡೆಸ್ಬೇಕಂತ ಆ ಶರಣ ಮೇಳದಲ್ಲಿ ಅವರು ಗ್ಲಾಸಿನೊಳಗಡೆ ಕೂತ್ಕೊಂಡು ಹಾಡು ಹಾಡ್ತಾರಲ್ರಿ, ಇದಂಥದ್ದು ಸಾಯುವ ಕೊನೆಯ ಗಳಿಗೆವರೆಗೂ ಬಸವ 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 ಎನ್ನುತ್ತಾ ನಡೆದು ಬಿಟ್ರಲ್ಲ. ಇವರ ದಾರಿ ನಮಗೆಲ್ಲರಿಗೂ ಹೆದ್ದಾರಿ ಆಗಬೇಕಾಗಿದೆ. ನೋಡಿ, ಅವರು ಸಿನಿಮಾಗಳನ್ನು ತೆಗೆದ್ರು. ಕ್ರಾಂತಿಯೋಗಿ ಬಸವಣ್ಣ ಯಾರೂ ತೆಗಿಲಿಲ್ಲ ಅಲ್ಲಿವರೆಗೂ. ಅಂಥದ್ದನ್ನು ಚಾರಿತ್ರಿಕ ಸತ್ಯಗಳನ್ನು ಜನಮಾನಸಕ್ಕೆ ತಲುಪಿಸ್ಲಿಕ್ಕೆ ಅವರು ಪ್ರಯತ್ನ ಪಟ್ಟರು. ಶರಣರ ಭಾವಚಿತ್ರಗಳನ್ನು ಮನೆ ಮನೆಗೆ ಮುಟ್ಟುವಂತೆ ನೋಡಿಕೊಂಡ್ರು. ಶರಣರ ವಚನಗಳು ಮನೆ ಮನೆಗೆ ಮುಟ್ಟಬೇಕು. ಮತ್ತು ಜನಗಳು ನಿತ್ಯವೂ ಹಾಡುವ, ಬಳಸುವ, ಕುಟ್ಟುವಾಗ, ಬೀಸುವಾಗ, ಆಮೇಲೆ ಮದುವೆ ಸಂದರ್ಭದಲ್ಲಿ, ಆಮೇಲೆ ಜಾವಳ ಸಮಾರಂಭದಲ್ಲಿ, ಹುಟ್ಟುಗಿಣ್ಣಿ ಮಾಡುವ ಸಂದರ್ಭದಲ್ಲಿ ಯಾವ ಹಾಡುಗಳನ್ನು ಆಡ್ಬೇಕಂತ ಸ್ವತಃ ತಾವೇ ರಚಿಸಿ ಹಾಡಿದರು. ಅವರ ಧ್ವನಿ ತುಂಬಾ ಮಾಧುರ್ಯವಾದ ಧ್ವನಿ. ಆ ಭಾವ ಇತ್ತಲ್ಲ, ಆ ಭಾವಕ್ಕೆ ತಕ್ಕಂಥ ಮಾಧುರ್ಯವಾದ ಧ್ವನಿ ಅವರಿಗೆ ಬಂದ್ಬಿಟ್ಟಿತ್ತು. ಒಬ್ಬ ತುಂಬಾ ಅದ್ಭುತವಾದ ಕಲಾವಿದರವರು. ಬಸವಾದಿ ಶರಣರ ಚಿಂತನೆಗಳಿಗಾಗಿ ಬಳಸಿಕೊಂಡು ಅವರು ನಮ್ಮೊಳಗೆ ಒಬ್ಬರಾಗಿಬಿಟ್ರು. ಅವರು ನಮ್ಮಿಂದ ಹೋಗಿದ್ದಾರೆ ಅಂತ ಅನ್ಲಿಕ್ಕೆ ಸಾಧ್ಯವಿಲ್ಲ. ನಮ್ಮೊಳಗೆ ಅವರು ಇವತ್ತಿಗೂ ಜೀವಂತವಾಗಿದ್ದಾರೆ. ಈ ಜೀವಂತ ತತ್ವಗಳನ್ನು ಮೆಲುಕು ಹಾಕುವ ಮೂಲಕ ಅವರ ಆದರ್ಶವಾಗಿ ನಾವು ಇಂಬಿಟ್ಟುಕೊಂಡು ನಡೆದಿದ್ದಾದರೆ ಬಸವ ಬೆಳಕು ಎಲ್ಲೆಡೆ ಪಸರಿಸುವುದರಲ್ಲಿ ಅನುಮಾನಗಳಿಲ್ಲ ಅಂತ. ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಶರಣುಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.